ರಾಮನಾಥ್ ಎಂಬುವವರು ರೆಟಿನಾ ಇನ್ಸ್ಟಿಟ್ಯೂಟ್ ಹಾಸ್ಪಿಟಲ್ನಿಂದ ಎರಡು ಕಣ್ಣುಗಳನ್ನ ಕಳೆದುಕೊಂಡಿರುವ ಬಗ್ಗೆ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಹೋರಾಟ ಪ್ರಾರಂಭ ಮಾಡಲಾಗಿದೆ. ಆ ಡಾಕ್ಟರ್ಗಳಿಗೆ ಶಿಕ್ಷೆ ಆಗಬೇಕು, ಹಾಸ್ಪಿಟಲ್ ಮುಚ್ಚಬೇಕು ಎಂದು ಹೋರಾಟ ಮಾಡಲಾಗುವುದು.
ಸುಮಾರು ಎರಡು ಕಣ್ಣು ಕಳ್ಕೊಂಡಿದ್ದಾರೆ. ಅಂದ್ರೆ ಆ ರೆಟಿನಾ ಕರ್ನಾಟಕ ಇನ್ಸ್ಟಿಟ್ಯೂಟ್ ಅನ್ನೋ ಒಂದು ಹಾಸ್ಪಿಟ್ಲಿಂದ ನಾನು ನಿನ್ನೆ ಗಮನ ಪಟ್ಟಂಗೆ ಪೊಲೀಸ್ ಇಲಾಖೆಯವ್ರಿಗೆ ಗಮನಕ್ಕೆ ಬಂದಿದೆ. ಅಂದರೆ ಕಂಪ್ಲೇಂಟ್ ಕೊಟ್ಟಿಲ್ಲ ಇವ್ರ ಕಡೆಯಿಂದ. ಅದರಿಂದ ನಾನೆಲ್ಲ ಕುಂತ್ಕೊಂಡು ಮಾತಾಡೋಣ ಅಂದ್ಕೊಂಡಿದ್ದೆ. ಕಂಪ್ಲೇಂಟ್ ಕೊಡದೇ ಇರೋದ್ರಿಂದ ನಾವು ನಮ್ಮದು ಅಲ್ಲಿ ಕುಂತ್ಕೊಳ್ಳೋದ್ರಿಂದ ತಪ್ಪಿಲ್ಲ, ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿ ಇದಾಗಿಲ್ಲ. ಒಂದ್ಸತಿ ಹೋಗಿ ಸಮಾಲೋಚನೆ ಮಾಡ್ತೀವಿ. ಸಮಾಲೋಚನೆ ಮಾಡಿದ ನಂತರ ಏನಾದರೂ ಪೊಲೀಸ್ ಇಲಾಖೆಯಿಂದ ನ್ಯಾಯ ಸಿಕ್ಕಿಲ್ಲ ಅಂದರೆ ದಿನೇಶ್ ಗುಂಡೂರಾವ್ ಮನೆ ಹತ್ರ ಕರ್ಕೊಂಡು ಹೋಗ್ತೇವೆ. ಇವ್ರಿಗೆ ಏನು ಕಣ್ ಕಳ್ಕೊಂಡಿದ್ದಾರೆ, ಇವ್ರಿಗೆ ನ್ಯಾಯ ಸಿಕ್ಕಬೇಕು. ನಲ್ವತ್ತು ವರ್ಷದ ಇನ್ನ ಯುವಕ, ಅರವತ್ತು ವರ್ಷಕ್ಕೆ ಯುವಕ ಅಂತಾರೆ, ನಲ್ವತ್ತು ವರ್ಷ ಇನ್ನ ಸಾಕಷ್ಟು ವಯಸ್ಸಿದೆ, ಸಾಕಷ್ಟು ಇವರ ಜೀವನ ಇದೆ. ಆದರೆ ಒಂದು ಹಾಸ್ಪಿಟ್ಲಿಂದ ಎರಡು ಕಣ್ಣನ್ನು ಕಳ್ಕೊಂಬಿಟ್ಟಿದ್ದಾರೆ. ಆ ಉದ್ದೇಶ ಇಟ್ಕೊಂಡು ನಾವು ಸ್ಟೇಷನ್ ಇನ್ಸ್ಪೆಕ್ಟರ್ಗೂ ನಾನು ಕರೆ ಮಾಡಿದ್ದೀನಿ. ಆಮೇಲೆ ಡಬಲ್ ಸ್ಟಾರ್ ಸಾಹೇಬರು ಅವಿನಾಶ್ ಸಾಹೇಬ್ರಿಗೂ ನಾನು ಕರೆ ಮಾಡಿ ಹೇಳಿದ್ದೇನೆ. ಇನ್ಸ್ಪೆಕ್ಟರ್ ಅವರು ನೀವು ಬಂದು ಅಲ್ಲಿ ಕರೆ ಮಾಡಿ ನಾನು ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ತಕ್ಷಣ ಇಲ್ಲಿ ಕರ್ಕೊಂಡು ನಾನು ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೇನೆ. ಏನಾಗುತ್ತೆ ನೋಡಿ, ಅವ್ರು ನ್ಯಾಯ ಏನು ಕೊಡ್ತಾರೆ ನೋಡಿಕೊಂಡು ನಂತರ ನಾವು ಮಾತಾಡ್ತೀವಿ. ಕಣ್ಣು ಕಳೆದುಕೊಂಡಿರುವ ರಾಮನಾಥ್ ಅವರಿಗೆ, ಹಾಸ್ಪಿಟಲ್ ಕಣ್ಣು ಕಳೆದುಕೊಂಡಿರುವ ರಾಮನಾಥ್ ಅವರಿಗೆ, ಹಾಸ್ಪಿಟಲ್ ಕಣ್ಣು ಕಳೆದುಕೊಂಡಿರುವ ರಾಮನಾಥ್ ಅವರಿಗೆ,
ಹಾಂ, ಹೇಳಿ ಸರ್.
ಏನ್ ರಾಮನಾಥ್ ಅವ್ರಿಗೆ ಅನ್ಯಾಯ ಆಗಿತ್ತು, ಆ ರೆಟಿನಾ ಇನ್ಸ್ಟಿಟ್ಯೂಟ್ ಕರ್ನಾಟಕ ಹಾಸ್ಪಿಟ್ಲಿಂದ ನಾವು ದೂರನ್ನ ಸಲ್ಲಿಸಿದ್ದೇವೆ. ಅಂದ್ರೆ ಪೊಲೀಸ್ ಠಾಣೆಗೆ ನಾಳೆ ಅವ್ರನ್ನ ಕರ್ಸಿ ಅಂತ ಕೇಳಿದ್ದೇವೆ. ಕರ್ಸಿದ ನಂತರ ಏನಾದ್ರೂ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾವೆಲ್ಲ ಸಂಘಟನೆಯವ್ರು ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತೇವೆ, ಎಫ್ I R ಮಾಡಿಸ್ತೇವೆ. ಮತ್ತೆ ದಿನೇಶ್ ಗುಂಡೂರಾವ್ ಸಾಹೇಬ್ರಿಗೂ ಆಗ್ರಹ ಮಾಡ್ತೇವೆ, ಕೂಡಲೇ ಇವ್ರಿಗೆ ನ್ಯಾಯ ಸಿಗುವಂತ ಕೆಲಸ ಆಗ್ಬೇಕು. ಇವ್ರಿಗೆ ಯಾಕೆ ಅಂದ್ರೆ ಇನ್ನ ಏಜು ಬಹಳಷ್ಟು ಕಮ್ಮಿ, ನಲ್ವತ್ತು ವರ್ಷ ಇದೆ ಇವ್ರಿಗೆ. ಅವ್ರ ಫ್ಯಾಮಿಲಿ ಅವರು ಫ್ಯಾಮಿಲಿ ಪಾಪ ಅವ್ರಿಗೂ ಜವಾಬ್ದಾರಿ ಇವರೇ ಆಗಿತ್ತು. ಎರಡು ಮಕ್ಕಳು ಇದ್ರು. ಇವತ್ತು ಇವ್ರಿಗೆ ದುಡ್ಕೊಂಡು ತಿಂದೇ ಇರೋ ಅಂತ ಪರಿಸ್ಥಿತಿಗೆ ಒಟ್ಟಿದ್ದಾರೆ. ಅದರಿಂದ ಇವ್ರಿಗೆ ನ್ಯಾಯ ಕೊಳ್ಳೇಬೇಕು ಅಂತ ಹೇಳಿ ಕೇಳಿರೋದ್ರಿಂದ ಪೊಲೀಸ್ ಠಾಣೆಯವರು ಒಪ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯವರು ಅಂದ್ರೆ ಕಾನೂನು ರೀತಿ ಏನಿದೆ ಅದನ್ನ ನಾವು ಪಾಲಿಸ್ತೇವೆ, ಕಾನೂನು ರೀತಿಯಲ್ಲಿ ಇವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತ. ಅದರಿಂದ ಇವ್ರಿಗೇನಾದ್ರೂ ರೆಟಿನಾ ಇನ್ಸ್ಟಿಟ್ಯೂಟ್ ಹಾಸ್ಪಿಟ್ಲಿಂದ ಏನಾಗಿದೆ ಅಂತ ಹೇಳಿ ತಿಳ್ಕೊಂಡು ನಾವು ಏನಾದ್ರೂ ನಿಜವಾಗ್ಲೂ ಅವರಿಂದ ಅನ್ಯಾಯಕ್ಕೆ ಒಳಗ ಆಗಿದ್ದೇ ಆದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನಾವೆಲ್ಲ ಸಂಘಟನೆಯವರು ಮತ್ತೆ ನ್ಯೂಸ್ ಚಾನೆಲ್ ಅವರು ನಾವೆಲ್ಲರೂ ಸೇರಿ ಇವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ದಿನೇಶ್ ಗುಂಡೂರಾವ್ ಅವರು ಇವ್ರಿಗೆ ಆ, ನ್ಯಾಯ ಕೊಡಬೇಕು ಅಂತ ಹೇಳಿ ಕೇಳ್ಕೊತೇನೆ. ಜೈ.